Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳ ಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ಇನ್ನೊಂದು ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಸುದ್ದಿ ಸದ್ದಾಗ್ತಿರ್ತಕ್ಕಂಥದ್ದು, ದೊಡ್ಡ ಒಂದು ಪ್ರಯತ್ನ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಅದು ಜನತಾ ಪಕ್ಷ ಅಥವಾ ಜನತಾ ಪರಿವಾರದ ಮತ್ತೆ ಒಗ್ಗೂಡುವಿಕೆ ಅನ್ನುವಂಥದ್ದು. ನೋಡಿ, ಈಗ ಏನಾಗ್ತಾ ಇದೆ, ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಆದರೆ ಈ ಒಂದು ಪವರ್ ಶೇರಿಂಗ್ನ ವಿಚಾರ ಬಂದು ದೊಡ್ಡ ಮಟ್ಟದ ಅಸಮಾಧಾನಕ್ಕೆ, ಒಂದು ರೀತಿಯ ಅವಮಾನಕ್ಕೂ ಕೂಡ ಸಿದ್ದರಾಮಯ್ಯ ಅಂಡ್ ಟೀಮ್ ಕಾರಣಕರ್ತರಾಗ್ತಾ ಇರ್ತಕ್ಕಂಥದ್ದು. ಕೇಂದ್ರ ಒಂದು ಏನು AICC ಇದೆ, ಕಾಂಗ್ರೆಸ್ highcommand ಇದೆ, ಅದರ ಒಂದು ನಿರ್ಲಕ್ಷ್ಯಕ್ಕೆ ಈ ಕಡೆ dkshivakumar ಅವರು ಕೂಡ ಬೇಸತ್ತಿದ್ದಾರೆ. ಈ ಕಡೆ ಒಂದು ಯಾವುದೇ ಸ್ಪಷ್ಟ ತೀರ್ಮಾನ ತೆಗೆದುಕೊಳ್ಳದೆ ಇರತಕ್ಕಂಥ ಒಂದು highcommand ಬಗ್ಗೆ ಸಿದ್ದರಾಮಯ್ಯನವರ ಅವರ ಟೀಮು, ಅವರ ಜೊತೆಗಿರ್ತಕ್ಕಂಥವ್ರು ಕೂಡ ಬೇಜಾರಾಗಿದ್ದಾರೆ. ಈ ಹಂತದಲ್ಲಿ ಮತ್ತೊಂದು ಚಿಂತನೆ ರಾಜ್ಯದ ಹಿರಿಯ ರಾಜಕಾರಣಿ ತಲೆಗಳಿಂದ ಒಂದು ಪ್ರಸ್ತಾಪಕ್ಕೆ ಬಂದಿರತಕ್ಕಂಥದ್ದು. ಈಗಾಗಲೇ ಯಾಕೆ ಮತ್ತೆ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಒಂದು ಜನತಾ ಪರಿವಾರವನ್ನು ಮತ್ತೆ ಒಗ್ಗೂಡಿಸಬಾರದು ಅನ್ನುವಂಥ ಒಂದು ಚರ್ಚೆ ಶುರುವಾಗಿದೆ. ಈ ಚರ್ಚೆಯನ್ನ ಶುರು ಮಾಡಿರ್ತಕ್ಕಂಥವ್ರು ಕೂಡ ಹಿರಿಯ ರಾಜಕಾರಣಿಗಳಾಗಿರ್ತಕ್ಕಂಥ PGR Scindia, CM Ibrahim, YSV Datta ಮತ್ತೆ ಇದರ ಜೊತೆಗೆ ಸೇರ್ಕೊಂಡಿರ್ತಕ್ಕಂಥವ್ರು sathishjarakiholi ಅವರು ಕೂಡ ಈ ತರಹದ ಒಂದು ಚರ್ಚೆ ಆಪ್ತ ವಲಯದಲ್ಲಿ ನಡೀತಾ ಇದೆ ಅನ್ನುವಂಥದ್ದು. ಈಗಾಗಲೇ ನಮಗೆ ಈ ಸದ್ಯಕ್ಕೆ ಅದು ಸತ್ಯ ಅಂತ ಅನ್ಸಲ್ಲ. ಈಗ ನೋಡಿ, ಈಗಾಗಲೇ ಮೊನ್ನೆಯಷ್ಟೇ JDSನ 25ರ ಸಂಭ್ರಮದಲ್ಲಿ JDS ನಾಯಕರು hddevegowda ಮತ್ತು ಕುಮಾರಸ್ವಾಮಿಗಳು ಸಿದ್ದರಾಮಯ್ಯ ವಿರುದ್ಧ ದೊಡ್ಡ ಮಟ್ಟದ ವಾಗ್ದಾಳಿಯನ್ನೇ ನಡೆಸಿದ್ದಾರೆ. ಆದರೆ ಈಗಿರ್ತಕ್ಕಂಥ ಪರಿಸ್ಥಿತಿ ನೀವು ಗಮನ ಹರಿಸಬೇಕು. ಈ BJP ಜೊತೆಗೆ KPCC ಅಧ್ಯಕ್ಷರು ಆಗಿರ್ತಕ್ಕಂಥ dkshivakumar ಅವರ ಒಂದು ರೀತಿಯ ಬಾಂಧವ್ಯ ಹೆಚ್ಚು ಬೆಳೀತಾ ಇದೆ. BJP ಕೂಡ dkshivakumar ಅವರನ್ನ ಸೆಳೆದುಕೊಳ್ಳಲು ಪ್ರಯತ್ನ ಪಡ್ತಾ ಇದೆ, ಹಲವು ವರ್ಷಗಳಿಂದ ನಡೀತಾ ಇದೆ, ಈಗ ಅದಕ್ಕೆ ಕಾಲ ಕೂಡಿ ಬಂದಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. ಈ ಹಂತದಲ್ಲಿ JDS ನಾಯಕರು, ಬೇಜಾರಾಗಿರ್ತಕ್ಕಂಥ JDS ನಾಯಕರು ಈ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು. ಸಿದ್ದರಾಮಯ್ಯ ಮತ್ತು ಅವರ ಜೊತೆಗಿರ್ತಕ್ಕಂಥ sathishjarakiholi, HC Mahadevappa ಈ ತರಹದ ಎಲ್ಲ ಒಂದಷ್ಟು ಪ್ರಮುಖ ನಾಯಕರ ಜೊತೆಗೆ ಮತ್ತೆ ರಾಜ್ಯದಲ್ಲಿ ಯಾಕೆ ಜನತಾ ಪರಿವಾರವನ್ನ ಕಟ್ಟಬಾರದು, ಹಳೆಯ 80ರ ದಶಕದ ಆ ದಿನಗಳಿಗೆ ಮರಳಿ ಹೋಗಬಾರ್ದು ಅನ್ನುವಂಥ ಚರ್ಚೆ ಕೂಡ ನಡೀತಾ ಇದೆ. ಇದಕ್ಕೆ ಇಂಬು ನೀಡಿರ್ತಕ್ಕಂಥದ್ದು ಈಗಾಗಲೇ ನೋಡಿ, ಕಳೆದ ಕೆಲವು ದಿನಗಳಿಂದ, ಕೆಲವು ವರ್ಷಗಳಿಂದ ಒಂದು HD Kumaraswamy ಅವರು BJP ಜೊತೆಗೆ ಒಂದು ಹೊಂದಾಣಿಕೆಯನ್ನು ಮಾಡಿಕೊಂಡು ಕೇಂದ್ರ ಸಚಿವರು ಕೂಡ ಆಗಿದ್ದಾರೆ. ಆದರೆ ಅಸಲಿ ವಿಷಯ ಏನಪ್ಪಾ ಅಂತಂದ್ರೆ, HD ದೇವೇಗೌಡರಿಗೆ, JDSನ ರಾಷ್ಟ್ರೀಯ ಅಧ್ಯಕ್ಷರು ಆಗಿರ್ತಕ್ಕಂಥ ಹಿರಿಯ ರಾಜಕಾರಣಿ ಮಾಜಿ ಪ್ರಧಾನಿ HD ದೇವೇಗೌಡರಿಗೆ ಅವರ ತತ್ವ ಸಿದ್ಧಾಂತಗಳನ್ನು ಅನುಸರಿಸಿ ಅವರು BJP ಜೊತೆಗೆ ಹೊಂದಾಣಿಕೆ ಮಾಡಿಕೊಳ್ಳಿಕ್ಕೆ ಮಾನಸಿಕವಾಗಿ, ತಾತ್ವಿಕವಾಗಿ, ತಾರ್ಕಿಕವಾಗಿ ಅವರು ಅವರ ಮನಸ್ಸು ಒಪ್ತಾ ಇಲ್ಲ ಅನ್ನುವಂಥ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. HD Kumaraswamy ಅವರ ಕಾರಣಕ್ಕಷ್ಟೇ ಅವರು BJP ಜೊತೆಗೆ ಮೌನವಾಗಿದ್ದಾರೆ, ಹೊಂದಾಣಿಕೆ ಮಾಡ್ಕೊಳ್ತಿದ್ದಾರೆ. ಆದರೆ ಅವರ ಇಡೀ ರಾಜಕಾರಣದ ಪ್ರಯಾಣವನ್ನು ಗಮನಿಸಿದರೆ ಈಗಲೂ ಕೂಡ ಮಾನಸಿಕವಾಗಿ BJPಗೆ ದೇವೇಗೌಡರು ಹೊಂದ್ಕೊಂಡಿಲ್ಲ ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆ. ಇದರ ಜೊತೆಗೆ ಇದು ಅಂದರೆ ದೇವೇಗೌಡರ ಈ ಮನಸ್ಥಿತಿಯಲ್ಲ, ಇದೇ ಅಲ್ಲ, ಇದು ಮತ್ತೆ ಜನತಾ ಪರಿವಾರವನ್ನ ಒಗ್ಗೂಡಿಸುವಂಥ ಚರ್ಚೆಗೆ ಒಂದು ವೇದಿಕೆಯನ್ನು ಕಲ್ಪಿಸಿದೆ. ಮತ್ತು ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವರಿಗೆ ಆಗ್ತಾ ಇರ್ತಕ್ಕಂಥ, ಅವರ ಟೀಮ್ಗೆ ಆಗ್ತಾ ಇರ್ತಕ್ಕಂಥ ಮುಜುಗರ ಇದೆಯಲ್ಲ, ಇವೆರಡೂ ಸೇರಿ ಈ ತರಹದ ಚರ್ಚೆಯನ್ನು ಹುಟ್ಟುಹಾಕಿದೆ. ಇದಲ್ಲದೆ ಈಗ ನೋಡಿ, ನಾವು ನೋಡ್ಬೋದು, ಮೊನ್ನೆ ಅಷ್ಟೇ JDSನ 25ರ ಸಂಭ್ರಮದಲ್ಲಿ ಸ್ವತಃ HD Kumaraswamy DK Shivakumar ಮೇಲೆ ತೀವ್ರ ತರದ ವಾಗ್ದಾಳಿಯನ್ನು ನಡೆಸಿದ್ರು. ಏನು ಹೇಳಿದ್ರು ಅವ್ರು? ಹೇಳ್ತಾ ಇದ್ರು, ನೋಡಿ, ಇದೇನು ರಾಜಕಾರಣ, ಅಧಿಕಾರ ಹಸ್ತಾಂತರ ಇದೆಲ್ಲ ಆಗೋದೇ ಇಲ್ಲ, ಇದೆಲ್ಲ ಸುಮ್ಮನೆ ರಾಜಕಾರಣದ ಆಟ ಅಷ್ಟೇ. ಈಗಿರ್ತಕ್ಕಂಥ ಪರಿಸ್ಥಿತಿನಲ್ಲೇ ಬಿಟ್ಟು DK Shivakumar ಅವರನ್ನ ಅವರು ಮತ್ತಷ್ಟು ಒಂದು ದುಡಿಮೆ ಮಾಡ್ಕೊಳ್ಳಿಕ್ಕೆ ಈ ಥರದವನ್ನು ಆಟ ಆಡ್ತಿದ್ದಾರೆ ಅನ್ನುವಂಥ ನೇರ ಆರೋಪವನ್ನು ಮಾಡಿದ್ರು. ಇದು ಎಲ್ಲಿಗೆ ತಲುಪ್ತಾ ಇದೆ ಅನ್ನುವಂಥ ಚರ್ಚೆ ಕೂಡ ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದೆ. ಇದ್ರ ಜೊತೆಗೆ ಇನ್ನೊಂದು ದೊಡ್ಡ ಮಟ್ಟದ ಮಾತನ್ನು ಕೂಡ ಅವರು ಹೇಳಿರ್ತಕ್ಕಂಥದ್ದು ಕುಮಾರಸ್ವಾಮಿ, ಯಾವುದೇ ರೀತಿ ಅಂದರೆ ಯಾರು ಊಹೆ ಮಾಡದೇ ಇರತಕ್ಕಂಥ ಒಂದು ಡೆವಲಪ್ಮೆಂಟ್ ಮುಂದಿನ 6 ತಿಂಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಆಗುತ್ತೆ ಅನ್ನುವಂಥದ್ದು. ಇವೆಲ್ಲವಕ್ಕೂ ತಾಳೆ ಹಾಕಿದಾಗ ಈ ಥರದ ಒಂದು ಚರ್ಚೆ ನಡೀತಾ ಇದೆಯಾ ಅನ್ನೋಂಥದ್ದು. ಇದ್ರ ಜೊತೆಗೆ ನಿನ್ನೆಯಿಂದ ಮೊನ್ನೆಯಿಂದ JDS ಪಕ್ಷ ಏನು ಮಾಡ್ತಾ ಇದೆ ಗೊತ್ತಾ? DK Shivakumar ವಿರುದ್ಧ ದೊಡ್ಡ ಮಟ್ಟದ ಟ್ವೀಟ್ ವಾರನ್ನೇ ಶುರು ಮಾಡಿಬಿಟ್ಟಿದೆ. ಅಧ್ಯಕ್ಷರ ನಾಮಕಾವಸ್ಥೆ ಅಧ್ಯಕ್ಷ, ನಿಮಗೆ ಅಧಿಕಾರ ಇಲ್ಲ, ಅಧಿಕಾರ ಚಲಾಯಿಸೋಕ್ಕಾಗ್ತಾ ಇಲ್ಲ, ನಿಮ್ಮಲ್ಲಿ ಏನೂ ಶಕ್ತಿನೇ ಉಳಿದಿಲ್ಲ ಅನ್ನುವಂಥ ಟ್ವೀಟ್ ವಾರನ್ನ DK Shivakumar ಮೇಲೆ ಅವರು ಮಾಡ್ತಾ ಇರ್ತಕ್ಕಂಥದ್ದು. ಇದು ಎಲ್ಲೋ JDS ಪಕ್ಷವನ್ನ ಮತ್ತು ಸಿದ್ದರಾಮಯ್ಯನವರನ್ನ ಮತ್ತು ಹಳೆ ಜನತಾ ಪರಿವಾರದ ನಾಯಕರನ್ನ ಹತ್ತಿರಕ್ಕೆ ತರ್ತಿದೆಯಾ ಅನ್ನುವಂಥ ಒಂದು ಚರ್ಚೆಯನ್ನು ಕೂಡ ಹುಟ್ಟು ಹಾಕಿದೆ. ಇದರ ಜೊತೆಗೆ ವೀಕ್ಷಕರೇ, ಇನ್ನೊಂದು ಚರ್ಚೆ ಕೂಡ ರಾಜ್ಯ ರಾಜಕಾರಣದಲ್ಲಿ ಹುಟ್ಕೊಳ್ತಾ ಇದೆ. ನೋಡಿ, DK Shivakumar ಅವರಿಗೆ ಬೆಂಬಲಿಗರು ಈಗ ಡೆಲ್ಲಿಗೆ ಹೋಗ್ತಾ ಇರ್ತಕ್ಕಂಥದ್ದು ಏನನ್ನ ಸೂಚಿಸಿದ್ದೆ, ಒಕ್ಕಲಿಗ ನಾಯಕರೆಲ್ಲ ಸೇರ್ಕೊಂಡು ದೆಹಲಿಗೆ ಪಯಣ ಮಾಡ್ತಿದ್ದಾರೆ, ಒಕ್ಕಲಿಗ ನಾಯಕರಾಗಿರ್ತಕ್ಕಂಥ DK Shivakumar ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಈ ಮೂಲಕ ಏನು ಹೇಳೋದು ಕೊಟ್ಟಿದ್ದಾರೆ ಅಂದರೆ, ಸಿದ್ದರಾಮಯ್ಯನವರು ಒಕ್ಕಲಿಗ ವಿರೋಧಿಗಳು, ಒಕ್ಕಲಿಗ ನಾಯಕರ ವಿರೋಧಿಗಳು ಅಥವಾ ಒಕ್ಕಲಿಗರಿಗೆ ಅಧಿಕಾರ ಸಿಗಲಿಕ್ಕೆ ಅವರು ಬಯಸ್ತಾ ಇಲ್ಲ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಈ ಕುರಿತಂತೆ ಸಿದ್ದರಾಮಯ್ಯ ಆಗಿರಲಿ ಅಥವಾ ಅವರ ಬೆಂಬಲಿಗರಾಗಿರಲಿ, ಈ ಒಕ್ಕಲಿಗ ನಾಯಕರು ಅಥವಾ ಒಕ್ಕಲಿಗರಿಗೆ ಅಧಿಕಾರ ಸಿಗಬೇಕು ಅನ್ನೋದ್ರ ಕುರಿತಂತೆ ಯಾವುದೇ ಹೇಳಿಕೆಗಳನ್ನು ಕೊಟ್ಟಿಲ್ಲ. ಆದರೂ ಈ ಒಂದು ವಿಚಾರ, ಒಕ್ಕಲಿಗರಿಗೆ ಆದ್ಯತೆ ಸಿಗಬೇಕು, ಡಿಕೆಗೆ ಆದ್ಯತೆ ಸಿಗಬೇಕು ಅನ್ನುವಂಥ ವಿಚಾರ ಮತ್ತೆ ಮತ್ತೆ ಪ್ರಸ್ತಾಪಕ್ಕೆ ಬರ್ತಾ ಇದೆ. ಇಲ್ಲಿ ದ್ವಂದ್ವ ನೋಡಿ ಹೆಂಗಾಗ್ತಾ ಇದೆ. ಸಿದ್ದರಾಮಯ್ಯನವರು dkshivakumar ಅವರಿಗೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡ್ತಿಲ್ಲ, ಅವರು ಒಕ್ಕಲಿಗ ವಿರೋಧಿಗಳು ಅಂತ ಹೇಳುವಂಥ ಅದೇ ಒಕ್ಕಲಿಗ ನಾಯಕರು, ಒಕ್ಕಲಿಗ ಬೆಂಬಲಿಗರು, ಒಕ್ಕಲಿಗ ಮತದಾರರು HD Kumaraswamy dkshivakumar ಮೇಲೆ ವಾಗ್ದಾಳಿ ಮಾಡಿದಾಗ ಬಾಯಿ ಬಿಚ್ತಾ